ಈಗ ಶಾಪಿಂಗ್ ಮಾಲ್ ಓಪನ್ ಇರಬೇಕಲ್ಲ ನಿಂಗೆ. Hi friends, good morning, welcome back to the channel Krupa Malnad. ನಾನು ಕೃಪಾ. ಇವತ್ತು ಕೆಲಸ ಮುಗಿಯುತ್ತೆ, ಹಾಗಾಗಿ ಮೇಲ್ಗಡೆಯಿಂದ ಕ್ಲೀನ್ ಮಾಡ್ಕೊಂಡು ಬರೋಣ ಅಂತ ಹೇಳಿ ಬೆಳಗ್ಗೆ ಫಸ್ಟು 5 ಗಂಟೆಗೆ ಎದ್ಬಿಟ್ಟು ಇಲ್ಲಿ ಪಾಲಿಷ್ ಮಾಡೋದಕ್ಕೆ ಅಂತ ಮರನ ಮಿಷನ್ ಹಾಕಿದ್ರು. ಹಾಗಾಗಿ ಇಲ್ಲಿ ಫಸ್ಟು ಕ್ಲೀನ್ ಮಾಡೋಣ ಅಂತ ಕೆಳಗಡೆ ಅವ್ರದ್ದು ಕೆಲಸ ಮುಗಿದ ತಕ್ಷಣ ಮಧ್ಯಾಹ್ನ ಕೆಲಸ ಮುಗಿಬೋದು, ಇವತ್ತು 1:30 2 ಗಂಟೆಗೆ ಮುಗಿಯುತ್ತೆ ಅಂತ ಹೇಳಿದ್ದಾರೆ ಅವರು. ಇವತ್ತು 4 ಜನ ಇದ್ದಾರೆ, ನಿನ್ನೆ ಒಬ್ಬರು ಬಂದರು. ಹಾಗಾಗಿ ಫಸ್ಟು ಇಲ್ಲಿ ತೊಳ್ಕೊಂಬಿಡೋಣ ಅಂತ ತೊಳ್ಕೊತಾ ಇದ್ದೀನಿ. ಅದೇ ಒಂದೊಂದೇ ಒಂದೊಂದೇ ಕ್ಲೀನ್ ಮಾಡ್ಕೊತ ಬರ್ತಾ ಇದ್ದೀವಿ ಇಬ್ಬರೂ. ಫಸ್ಟು ಮೇಲೆ ತೊಳೆಯೋಣ ಅಂತ. ಇಲ್ಲಿ ಬಟ್ಟೆ ಒಣಗ್ಸೋಕೆ ಕೂಡ ಬರ್ತಾ ಇರಲಿಲ್ಲ ನನಗೆ, ಬರೋಕ್ಕೆ ಬರ್ತಿರಲಿಲ್ಲ ಮೇಲೆ, ಚಪ್ಪಲ್ ಹಾಕ್ಕೊಂಡು ಓಡಾಡ್ತಾ ಇದ್ದೆ ನಾನು. ಯಪ್ಪ, ನಾನು ಎಷ್ಟು ಸಲ ಹೇಳಿದ್ನೋ ಗೊತ್ತಿಲ್ಲ ನಿಮಗೆ, ನನಗೆ ಮನೆ ಅಂದರೆ ಬೇಡ ಥರ ಆಗಿಬಿಟ್ಟಿತ್ತು. ಆ ಥರ ಧೂಳು ಧೂಳು ಧೂಳು. ಆ ಮಿಷನ್ ಹಾಕ್ತಾರೆ, ಅದು ಉಜ್ತಾರೆ ಅಲ್ವಾ, ಅದು ಸಣ್ಣ ಧೂಳು ಬರ್ತಾನೇ ಇರ್ತಾಯಿತ್ತು. ಅದು ಕಾಲಿಗೆಲ್ಲ ಹತ್ತಿದ್ರೆ ಒಂಥರ ಅನಿಸುತ್ತಲ್ವ, ಹಾಗೆ ಅನ್ನಿಸ್ತಾ ಇತ್ತು. ಇನ್ನೊಂದು ಸಲ ಪಾಲಿಶಿಗೆ ಬರ್ತಾರೆ, ಆವಾಗ ಆ ಥರ ಏನೂ ಆಗೋದಿಲ್ಲ ಅಂತ ಹೇಳಿದ್ರು. ಇಷ್ಟೆಲ್ಲ ಧೂಳಾಗೋದಿಲ್ಲ, ಆಗುತ್ತೆ, ಆದರೆ ಇಷ್ಟೆಲ್ಲ ಧೂಳಾಗೋದಿಲ್ಲ. ಈ ವರ್ಷ ಅಂತೂ ತಿಂಗಳಲ್ಲಿ 2-3 ಸಲ ಮನೆ ಕ್ಲೀನ್ ಮಾಡ್ದಂಗೆ ಆಗಿದೆ. ಅಡುಗೆ ಮನೆದು ಅಷ್ಟೇ, ಅಷ್ಟು ಧೂಳಾಗಿತ್ತು. ಆದರೆ ಅವರು ಅಡುಗೆ ಮನೆ ಮಾತ್ರ ಧೂಳಾಗಿತ್ತು, ಇದು ಹಾಗಲ್ಲ, ಇಡೀ ಮನೆ ಮೇಲೆ ಕೆಳಗೆ ನೋಡೋ ಹಾಗಿರಲಿಲ್ಲ. ಮೇಲೂ ಕೂಡ ನಾನು ಒರೆಸ್ದೆ 2-3 ದಿನ ಆಗಿದೆ. ಇವತ್ತು ಈಗ ಒರೆಸೋದಿಲ್ಲ ನಾನು, ಎಲ್ಲ ಮಧ್ಯಾಹ್ನ ಅವರು ಮನೆ ಖಾಲಿ ಮಾಡಿ ಹೋಗ್ತಾರಲ್ಲ, ಆವಾಗ ಕ್ಲೀನ್ ಮಾಡೋಣ ಅಂತ ಹೇಳಿದರು ನಮ್ಮನೆಯವರು. ಊರಿಂದ ಕೆಲಸದವ್ರನ್ನ ಕರ್ಕೊಂಬರ್ತೀನಿ ಅಂತ ನಿನ್ನೆಯಿಂದ ಹೇಳ್ತಾ ಇದ್ದಾರೆ. ಅವರು ಕ್ಲೀನ್ ಆಗದೆ ನಾನು ಹೆಂಗೆ ಕರ್ಕೊಬರ್ರಿ ಅಂತ ಹೇಳೋದು. ನೋಡಿ, ಪಾಲಿಶ್ ಅಲ್ಲ ಇದು, ನಮ್ಮ ಸೀಲರ್ ಅಂತ ಹೊಡಿತಾರಲ್ವ, ಅದು ಹಾಕಿದ್ಮೇಲೆ ಹೇಗೆ ಕಾಣ್ತಾ ಇದೆ ಅಂತ. ಇವತ್ತೊಂಚೂರು ಎಲ್ಲ ಕ್ಲೀನಾಗಿ ಗುಡಿಸಿ ಒಂದು ಹಂತಕ್ಕೆ ಇಟ್ಟಿದ್ದೀನಿ. ಅವ್ರ ಕೆಲಸ ಶುರು ಮಾಡಿದ್ರೂ ಪರವಾಗಿಲ್ಲ ಅಂತೇಳಿ ಒಂದು ಸಲ ಹಾಗೆ ಗುಡಿಸಿದ್ದೀನಿ. ಎಷ್ಟು ಡಿಫ್ರೆನ್ಸ್ ಕಾಣ್ತಾ ಇದೆ ಅಂದರೆ ನಮಗೆ ಗೊತ್ತಾಗ್ತಾ ಇದೆ. ನಾವು ಪಾಲಿಷ್ ಮಾಡಿಸಿದ್ದೇ ಆಗದೇ ಇದ್ರೂ ಇಷ್ಟು ಸೀಲರ್ ಅಂತ ಹೊಡಿತಾರೆ, ಅದನ್ನು ಹೊಡೆಸಿ ಬಿಡ್ಬೋದಾಗಿತ್ತು ಅಂತ ನಮಗೆ ಆಮೇಲೆ ಅನಿಸಿದ್ದು. ಅದು ಹಾಗೇ ಅಲ್ವಾ, ಆವಾಗ ಗೊತ್ತಾಗೋದಿಲ್ಲ, ಇವಾಗ ಗೊತ್ತಾಗ್ತಾ ಇದೆ. ನಾನು ನಮ್ಮ ಮನೆಯವರು ತುಂಬ ಸಲ ಹೋಗಿ ನಿಂತ್ಕೊಳ್ಳೋದು ನೋಡೋದು ಮಾಡ್ತಾಯಿದ್ವಿ. ನಿನ್ನೆ ಸಂಜೆ ತರಕಾರಿ ತಂದಿದ್ದರು, ಸೌತೆಕಾಯಿ ತಂದಿದ್ದರು. ಇದು ಎಂಥ ಸೌತೆಕಾಯಿ ಏನೋ ನಂಗೆ ಅಷ್ಟು ಇಷ್ಟ ಆಗಲಿಲ್ಲ. ಇದು ನಾರ್ಮಲ್ ಸೌತೆಕಾಯಿ ಥರ ಇರಲಿಲ್ಲ, ತುಂಬ ಚೆನ್ನಾಗಿರುತ್ತೆ ಅಂತ ಅವ್ರು ಹೇಳಿದ್ರು. ನನಗೇನು ಅದು ಅಷ್ಟು ಸೌತೆಕಾಯಿ ಇಷ್ಟ ಆಗಲಿಲ್ಲ. ಹಾಗೆಯೇ ಬೆಳಗ್ಗೆ ತಿಂಡಿ ಕೂಡ ಇವತ್ತು ಕೊಡೋಣ ಅಂತ ಹೇಳಿದ್ರು. ಇವತ್ತು ಲಾಸ್ಟ್ ಡೇ ಅಲ್ಲ, ತಿಂಡಿ ಮಾಡು, ಪಲಾವ್ ಮಾಡು ಅಂತ ಹೇಳಿದ್ದಾರೆ. ಹಾಗಾಗಿ ಇವತ್ತು ಅವರಿಗೆ 4 ಜನ ಇದ್ದಾರೆ, ಪಲಾವ್ ಮಾಡ್ತೀನಿ. ಹಾಗೆ ಮಧ್ಯಾಹ್ನ ಅದೇ ನೋಡಿಬಿಟ್ಟು ಅಡುಗೆನ ಮಾಡಬೇಕು, ಅವರಿದ್ದರೆ ಊಟ ಕೊಡೋಣ ಅಂತ ಅಂದ್ಕೊಂಡಿದ್ದೀವಿ. ರಾತ್ರಿ ನಾನು ನಿನ್ನೆ ಊಟ ಕೊಡಲಿಲ್ಲ ಅವರಿಗೆ. 3 ಹೊತ್ತು ಮಾಡೋದಕ್ಕೆ ಕಷ್ಟ ಆಗುತ್ತೆ, ಮತ್ತು ಅವ್ರು ಎಷ್ಟೊತ್ತಿಗೆ ಊಟ ಮಾಡ್ತಾರೋ ಏನೋ ನಮಗೂ ಗೊತ್ತಿಲ್ಲಲ್ಲ. ಹಾಗಾಗಿ ನಾವು ಯಾಕಂದರೆ ಬೇಗ ಮಲಗೋರು, ನಾವು 7:30 8 ಗಂಟೆಗೆ ನಮ್ಮದು ಊಟ ಆಗಿಬಿಡುತ್ತೆ. ಮತ್ತು ಅವರು 9 ಗಂಟೆ 10 ಗಂಟೆ ಆದರೆ ನಮಗಂತೂ ಸರಿ ಅನ್ಸೋದಿಲ್ಲ. ಅದಕ್ಕೆ ಅವ್ರು ನಮ್ಮ ಮನೆಯವರು ದುಡ್ಡು ಕೊಟ್ಟು ಹೋಟ್ಲಲ್ಲೇ ಊಟ ಮಾಡಿಬಿಡಿ ಅಂತ ಹೇಳಿದ್ರು. ಇದಿಷ್ಟು ಕೆಲಸ ಮಾಡೋದಕ್ಕೆ ಇಷ್ಟು ವರ್ಷ ಬೇಕಾಯ್ತಾ ಅಂತ ನಾನು ನಮ್ಮ ಮನೆಯವರು ಮಾತಾಡ್ತಾ ಇದ್ವಿ. ಅಡುಗೆ ಮನೆಯೂ ಅಷ್ಟೇ ನೋಡಿ ನೋಡಿ ಇಷ್ಟು ವರ್ಷ ಬೇಕಾಯಿತು. ಪ್ರತಿಯೊಂದು ಕೆಲಸಕ್ಕೂ ಅದರ ಮಾಡಿಸೋದಕ್ಕೆ ಅದರದ್ದೇ ಆಗಿರೋ ಟೈಮ್ ಬರಬೇಕು. ಇವತ್ತು ಊಟ ಕೊಡೋದಿದ್ದರೆ ತರಕಾರಿ ಏನೂ ಇರಲಿಲ್ಲ. ಅದೇ ಏನು ತರಕಾರೀಲಿ ಸಾಂಬಾರು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಅದೇ ನಮ್ಮನೆ ತಿಂಡಿಗೆ ಬಂದಾಗ ಇದು ತರಕಾರಿ ಅಂಗಡಿಗಾದರೂ ಹೋಗಿ ಬರೋಣ ಅಂತ ಇದ್ದೆ. ಅಲ್ಲಿ ನೋಡಿದಾಗ ಒಂದು ಐಡಿಯಾ ಬರುತ್ತೆ ಅಂತ. ಅದೇ ಅವ್ರು ಊಟಕ್ಕೆ ಇರ್ತಾರೆ ಅಂದರೆ ಮಾತ್ರ ನಾನು ಮಾಡ್ತೀನಿ, ಇಲ್ಲ ಅಂದರೆ ಮತ್ತೆ ಮಾಡೋಕ್ಕೆ ಹೋಗೋದಿಲ್ಲ. 99% ಇರ್ತಾರೆ, ಯಾಕಂದರೆ ಕೆಲಸ ಇದೆ ಸುಮಾರು. ನೋಡೋದಕ್ಕೆ ಹಾಗೆ ಸಣ್ಣ ಕೆಲಸ ಅನಿಸುತ್ತೆ, ಆದರೆ ತುಂಬ ಟೈಮ್ ತೊಗೊಳುತ್ತೆ. ಆ ಉಜ್ಜೋದೆಲ್ಲ ಇರುತ್ತಲ್ವ, ಕೆಳಗಡೆ 3 ಬಾಗಿಲು ಮಾಡೋದಿದೆ, ದೇವ್ರ ಕೋಣೆದು ಒಟ್ಟು 3 ಬಾಗಿಲು ಇದ್ದಾವೆ, ಅದಷ್ಟು ಮಾಡಬೇಕು. ಮತ್ತು ಬಾಗಿಲುಗಳನ್ನೆಲ್ಲ ಅವರು ಫಿಕ್ಸ್ ಮಾಡಿಲ್ಲ, ಅದೆಲ್ಲದನ್ನು ಮಾಡಬೇಕು. ಅಂದರೆ ಮತ್ತೆ ಬರ್ತಾರಲ್ವ, ಹಾಗಾಗಿ ಅವರು ನೀಟಾಗಿ ಮಾಡೋದಿಲ್ಲ, ಹಾಗೆ ಒಂದೊಂದು ಸ್ಕ್ರೂ ಹಾಕಿ ಹೋಗ್ತೀವಿ ಅಂದಿದ್ದಾರೆ.
Hello, good morning. ಇವತ್ತು ಒಂದು ಹಂತ ಕೆಲಸ ಮುಗಿಯುತ್ತೆ. ಇನ್ನು ನೆಕ್ಸ್ಟ್ ಹಂತದ ಕೆಲಸನ ಇನ್ನು ಸ್ವಲ್ಪ ದಿನ ಬಿಟ್ಟು ಬಂದು ಮಾಡ್ತೀನಿ ಅಂತ ಹೇಳಿದ್ದಾರೆ. ಕಸ ಹೊಡೆದು ಕ್ಲೀನ್ ಮಾಡಿ ಬರೋಷ್ಟೊತ್ತಿಗೆ ಹುಚ್ಚೊಂದು ಹಿಡಿಯಲ್ಲ ನಂಗೆ ಬೆಳಗ್ಗೆ ಎದ್ದ ತಕ್ಷಣ ಹಂಗಾಗುತ್ತೆ. ಎಷ್ಟು ಕ್ಲೀನ್ ಮಾಡಿದ್ರೂ ಆ ಥರ ಕಸ ಕಸ ಕಸ. ನಿಮಗೆ ದೇವ್ರ ಕೋಣೆ ತೋರಿಸಿಲ್ಲ, ಇನ್ನು ದೇವ್ರ ಕೋಣೆ ಕೆಲಸ ಬರೀ ಅದೇನೋ ಇದು ಹಾಕಿ ಕೆತ್ತಿದ್ದಾರೆ, ಅದಾದ ನಂತರ ಮರಳು ಪೇಪರ್ ಹಾಕಿ ಉಜ್ಜುತ್ತಾರೆ. ಈಗ 1 2 3 ಬಾಗಿಲು ಇದೆ.
ಅದಷ್ಟು ಮಾಡಿದ್ರೆ ಇವತ್ತಿನ ಕೆಲಸ ಮುಗಿಯುತ್ತೆ. 1 ಗಂಟೆ ಒಳಗೆ ಮುಗಿಬೋದು ಅಂತ ಹೇಳಿದ್ದಾರೆ. ಇವತ್ತು 4 ಜನ ಇದ್ದಾರೆ, ಹಾಗಾಗಿ ತಿಂಡಿ ಇವತ್ತು ಇಲ್ಲೇ ಕೊಡು ಅಂದರು ನಮ್ಮ ಮನೆಯವರು. ಹಾಗಾಗಿ ಸ್ವಲ್ಪ ಪಲಾವ್ ಮಾಡೋಣ ಅಂತ ಇದ್ದೀನಿ. ಶ್ರೇಯು ನಿನ್ನೆಯಿಂದ ಊರಿಗೆ ಹೋಗಬೇಕು ಊರಿಗೆ ಹೋಗಬೇಕು ಅಂತ ತಂಗಿಯರೆಲ್ಲ ಬಂದಿದ್ದಾರೆ. ಅವ್ನು ಹುಷಾರಿರಲಿಲ್ಲಲ್ಲ, ಹಾಗಾಗಿ ನಾವು ಕಳ್ಸೋಕೆ ಇದು ಮಾಡಿರಲಿಲ್ಲ, ಅವನು ಹೋಗೋಕ್ಕೆ ಮಾಡಿರಲಿಲ್ಲ. ಹುಷಾರಾಗಿದ್ದಾನಲ್ಲ ಈಗ, ನಾನು ಊರಿಗೆ ಹೋಗ್ತೀನಿ ಅಂತ ನಿನ್ನೆನೇ ಸೂಟ್ ಕೇಸೆಲ್ಲ ತೆಗೆದು ಪ್ಯಾಕ್ ಮಾಡಿ ಎಲ್ಲ ಆಗಿತ್ತು. ಆಮೇಲೆ ಬಸ್ಸಿಗೆ ಹೋಗೋದಪ್ಪ, ನೀನು ಸೂಟ್ ಕೇಸೆಲ್ಲ ಬೇಡ ಅಂತ ಹೇಳಿ ಬ್ಯಾಗಲ್ಲಿ ಅವನೇ ಪ್ಯಾಕಿಂಗ್ ಎಲ್ಲ ಮಾಡ್ಕೊಂಡಿದ್ದಾನೆ. ಅದೇ ಇವತ್ತು 9:30 ಬಸ್ಸಿಗೆ ನಾನು ಅವತ್ತು ಚಿಕ್ಕಮ್ಮನ ಮನೆಗೆ ಹೋಗಿದ್ದೆಲ್ಲ, ಆ ಬಸ್ಸು ಡೈರೆಕ್ಟ್ ಹೊಸಬಳೆಗೆ ಹೋಗುತ್ತೆ ಅನಿಸುತ್ತೆ, ಅದಕ್ಕೆ ಹತ್ಸೋಣ ಅಂತ. ಫೋನ್ ಇಲ್ಲಲ್ಲ, ಹಾಗಾಗಿ ಸ್ವಲ್ಪ ಇದಾಗುತ್ತೆ. ಶಿಲ್ಪ ಅದೇ ಅಂದ್ಲು, ಅವ್ರ ಮನೆಯವ್ರು ಇದ್ದಾರಂತೆ, ನೀನು ಫೋನ್ ಮಾಡಬೇಕಾದ್ರೆ ಕರ್ಕೊಂಡು ಹೋಗ್ತಾರೆ ಅಂತ ಹೇಳಿದ್ದೀನಿ. ಅವಳು ಮಾಗಡಿ ಅಂದ್ಲು, ನನಗೆ ಮಾಗಡಿ ರೋಡು ಗೊತ್ತಾಗೋದಿಲ್ಲ, ಹಾಗಾಗಿ ಅಥವಾ ಹೊಸಬಳೆಗೆ ಇಳಿ ಅಂತ ಹೇಳಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ಅದೇ ನಮ್ಮ ಮನೆಯವರಿಗೆ ಸ್ವಲ್ಪ ಚಪಾತಿ ಮಾಡೋಣ ಅಂತ, ಹಿಟ್ಟು ಇದೆ ಸ್ವಲ್ಪ ಕಲಸಿದ್ದೆ, ಗೋಧಿ ಹಿಟ್ಟು, ಅದಷ್ಟರಲ್ಲೇ ಚಪಾತಿ ಮಾಡ್ತೀನಿ. ಬೆಂಡೆಕಾಯಿ ಇದೆ, ಬೆಂಡೆಕಾಯಿ ಪಲ್ಯ ಮಾಡ್ತೀನಿ. ಅವ್ರಿಗೆ ಅದೇ ಇದನ್ನು ಮಾಡಬೇಕು, ಪಲಾವ್ ಮಾಡ್ತೀನಿ. ಶ್ರೇಯುಗೆ ಟ್ಯಾಂಕ್ ತಂದಿದ್ದೆ, ಹುಷಾರಿರಲಿಲ್ಲ ಅಂದದಕ್ಕೆ ಕೊಟ್ಟಿಲ್ಲ. ಇದನ್ನು ಒಂದು ಮಾಡ್ಕೊಂಡ, ಇದನ್ನು ನಾನು ಕೊಟ್ಟಿರಲಿಲ್ಲ, ಊರಿಗೆ ಒಯ್ಯಿ ಅಂತ ಎಲ್ಲ ತೆಗೆದು ಅದೇ ಇಡ್ತಾಯಿದ್ದೀನಿ. ಬನ್ನಿ, ಇವತ್ತು ಕೆಲಸ ಮುಗಿಯುತ್ತೆ. ನನಗಂತೂ ಮುಗಿದ್ರೆ ಸಾಕಾಗಿದೆ ಅನಿಸುತ್ತೆ. ನೆಕ್ಸ್ಟ್ ಸಲ ಬಂದಾಗ ಇಷ್ಟೆಲ್ಲ ಧೂಳು ಆಗೋದಿಲ್ಲ ಅಂತ ಹೇಳಿದ್ದಾರೆ, ಗೊತ್ತಿಲ್ಲ. ಅದೇ ನಮ್ಮ ಮನೆಯವ್ರು ಕೆಲಸದವಳನ್ನ ಕರ್ಕೊಂಬರಲ್ಲ ಅಂತಿದ್ದಾರೆ, ನಾನು ಬೇಡ, ಫುಲ್ ಒಂದ್ಸಲ ಎಲ್ಲ ಆದಮೇಲೆ ನಾಳೆ ಇಲ್ಲ ಇವತ್ತು ಮಧ್ಯಾಹ್ನದ ಮೇಲೆ ಕರ್ಕೊಬಂದರೆ ರಾತ್ರಿ ಕಳಿಸೋ ಥರ ಮಾಡೋಣ ಅಂತಲೂ ಪ್ಲ್ಯಾನ್ ಮಾಡಿದ್ದೀನಿ. ನಂಗೆ ಹಿಂಗೆ ಮನೆ ನೋಡಿ ನೋಡಿ ನಂಗೆ ಒಂಥರ ಹುಚ್ಚಿಡ್ದಂಗೆ ಆಗಿದೆ. ನಂಗೆ ವ್ಲಾಗ್ ಮಾಡೋಕ್ಕೂ ಬೇಡ ಏನು ಬೇಡ, ನಾನು ಅಡುಗೆ ಮನೆ ಆದಾಗ ಅದಕ್ಕೆ ವ್ಲಾಗೇ ಮಾಡಿರಲಿಲ್ಲ. ಆದರೆ ಈಗ ನಂಗೆ ಮಾಡಲೇಬೇಕು ಅನಿವಾರ್ಯ, ನನ್ನ ಹತ್ರ ವ್ಲಾಗ್ಗಳಿಲ್ಲ. ಆವಾಗ ವ್ಲಾಗೆಲ್ಲ ಖಾಲಿಯಾಗಿದ್ದಕ್ಕೆ ಈಗ ವ್ಲಾಗ್ಗಳಿಲ್ಲ, ಹಂಗಾಗ್ಬಿಟ್ಟಿದೆ. ಟೀ ಕುಡಿಯೋಣ ಅಂತ ಬೆಳಗ್ಗೆ 5 ಗಂಟೆಗೆ ಎದ್ದು ಮೇಲೆ ಫಸ್ಟು ತೊಳ್ಕೊಬಂದೆ. ಈ ಕಡೆ ತೊಳೆದಿಲ್ಲ ಇನ್ನು, ಅದು ತೊಳೆದ್ರೆ ಇಲ್ಲಿ ಕೆಳಗಡೆ ಕೆಲಸ ಮಾಡ್ತಾಯಿದ್ದಾರೆ, ಮತ್ತು ಅಲ್ಲೆಲ್ಲ ಗಲೀಜಾಗುತ್ತೆ ಅಂತ ಅದನ್ನು ತೊಳೆದಿಲ್ಲ. ಕೆಲಸದವಳು ಬಂದಾಗ ಕ್ಲೀನಾಗಿ ಬ್ರಷ್ ಹಾಕಿ ತೊಳಸೋಣ ಅಂತ ಅಲ್ಲಿ ತೊಳೆದು ಬಟ್ಟೆ ವಾಶ್ ಮಾಡಿ, ನಿನ್ನೆ ಅಲ್ಲ ಮೊನ್ನೆ ವಾಶ್ ಮಾಡಿದ್ದು ಸಂಜೆ, ಇವತ್ತು ಒಣಗಿಸ್ ಬಂದಿದ್ದೀನಿ. ಯಾಕಂದರೆ ಅಲ್ಲಿ ಧೂಳು ಧೂಳು, ಅವರು ಮಿಷನ್ ಹೊಡಿತಾರ, ಹಾಗಾಗಿ ಧೂಳು ಆಗ್ತಾಯಿತ್ತು. ಹಾಗಾಗಿ ಅಲ್ಲಿ ಫಸ್ಟು ತೊಳೆದು ಇವತ್ತು ಬೆಳಗ್ಗೆ ಎದ್ದೊಳೆ ಫಸ್ಟ್ ಬಟ್ಟೆ ಒಣಗಿಸಿದ್ದೀನಿ. ಕರ್ಟನ್ನು ವಾಶ್ ಮಾಡಿದ್ದೆ, ಅದನ್ನು ಒಣಗಿಸಿ ಬಂದಿದ್ದೀನಿ. ಬನ್ನಿ, ಇವತ್ತಿನ ಬ್ಲಾಗ್ ಎಲ್ಲಿ ತನಕ ಆಗುತ್ತೋ ಅಲ್ಲಿ ತನಕ ಮಾಡ್ತೀನಿ. ಅದೇ ಮಧ್ಯಾಹ್ನ ಊಟ ಕೊಡೋದಿದ್ದರೆ ನುಗ್ಗೆಕಾಯಿ ತನ್ನಿ ಅಂದಿದ್ದೀನಿ. ನಮ್ಮನೆಯವರು ಒಂದು ನವಿಲು ಕೋಸು ತಂದಿದ್ದಾರೆ. ಕೆಲವೊಬ್ಬರು ನವಿಲು ಕೋಸು ವಾಸನೆ ಅಂತ ತಿನ್ನೋದಿಲ್ಲ, ಹಾಗಾಗಿ ನಂಗೆ ಯಾಕೋ ಮೂಲಂಗಿ ತರ್ತೀನಿ ಅಂದ್ರೆ ಮೂಲಂಗಿ ಬೇಡ ಅಂದೆ. ನಂಗೆ ಎಷ್ಟು ಬೇಕೋ ಅಷ್ಟಷ್ಟೇ ತರಕಾರಿಗಳನ್ನ ತರಿಸ್ಕೊತಾ ಇದ್ದೀನಿ. ನುಗ್ಗೆಕಾಯಿ ತನ್ನಿ ಅಂತ ಹೇಳಿದ್ದೀನಿ. ನಾನು ಏನಾದರೂ ಅವರೇನಾದರೂ ಊಟಕ್ಕಿದ್ದರೆ 4 ಜನ ನುಗ್ಗೆಕಾಯಿ ತನ್ನಿ ಅಂತ ಹೇಳಿದ್ದೀನಿ. ಗೊತ್ತಿಲ್ಲ ಅವ್ರು ಊಟಕ್ಕಿರ್ತಾರೆ ಇಲ್ಲ ಅನ್ನೋದು ನನಗೂ ಗೊತ್ತಿಲ್ಲ. ನೋಡೋದು ಟೈಮು ಹೆಂಗಾಗುತ್ತೆ ಅದ್ರ ಮೇಲೆ ಡಿಪೆಂಡ್. ಇವತ್ತು 4 ಜನ ಇರೋದ್ರಿಂದ ಕೆಲಸ ಬೇಗ ಮುಗಿಬಹುದು ಅನ್ನೋದು ನನ್ನೊಂದು ಅಭಿಪ್ರಾಯ, ಗೊತ್ತಿಲ್ಲ. ಫಸ್ಟ್ ಇನ್ನೊಂದು ಲೋಟ ನೀರು ಕುಡ್ಕೊಂಡು ಆಮೇಲೆ ಕೆಲಸ ಶುರು ಮಾಡ್ತೀನಿ, ಪಲಾವ್ಗೆಲ್ಲ ಹೆಚ್ಕೊತೀನಿ.
ಶ್ರೇಯುಗೆ ಜ್ವರ ಒಂದು ಕಡಿಮೆ ಆಗಿದೆ ಅಷ್ಟೇ. ಎರಡೂ ಕಣ್ಣು ಕೆಂಪಾಗಿದೆ. ಅದೊಂದು ಡ್ರಾಪ್ ಬಿಡ್ತಾ ಇದ್ದೀನಿ. ಇವತ್ತು ಊರಿಗೆ ಹೋಗ್ತೀನಿ ಅಂತ ಕುತ್ಕೊಬಿಟ್ಟಿದ್ದಾನೆ. ನಿನ್ನೆ ಒಂದು ಸೂಟ್ಕೇಸು ಮೇಲಿಂದ ಇಳಿಸಿ ತುಂಬಿದ್ದು ನೋಡಿ ನಂಗಂತೂ ನಕ್ ನಕ್ ಸಾಕಾಗಿತ್ತು. ಇಲ್ಲಿಂದ ಹೋಗೋದು ಅವ್ನು ಬಸ್ಸಿಗೇನೆ, ಅಲ್ಲಿ ಹೋಗಿ ಆಮೇಲೆ ಸಾಗರ ಇಳಿದ್ಬಿಟ್ಟು ಮತ್ತೆ ಬಸ್ಸಿಗೆ ಹೋಗಬೇಕು, ಆ ನಂತರ ಅಲ್ಲಿಂದ ಬೈಕಲ್ಲಿ ಹೋಗ್ಬೇಕು. ಇನ್ನು ಆ ಸೂಟ್ಕೇಸ್ ಇಟ್ಕೊಂಡು ಹೆಂಗೆ ಹೋಗ್ತಾನೆ ಅಂತ ನಾನು ಅದೇ ಜೋರು ಮಾಡ್ತಾ ಇದ್ದೆ ಅವನಿಗೆ. ಹಾಗೆ ಬೆಂಡೆಕಾಯಿ ಪಲ್ಯಕ್ಕೆ ನಾನು ಹುರಿತಾ ಇದ್ದೀನಿ. ಅವರಿಗೆ ಬೆಳಗ್ಗೆನೇ ಟೀ ಮಾಡಿ ಕೊಟ್ಟೆ, ಟೀ ಕುಡಿತಾ ಇದ್ದಾರೆ. ಹಾಗೆ ಈ ಕಡೆ ಪಲಾವಿಗೆ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಇವತ್ತು ಸ್ವಲ್ಪ ಜಾಸ್ತಿ ಪುದೀನ ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ದೀನಿ. ನೋಡಿ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ. ಹಾಗೆ ತುಂಬ ಜನ ಕೇಳ್ತಾಯಿದ್ರು ಮಣ್ಣಿನ ಪಾತ್ರೆಗಳು ತೊಗೊಂಡಿದ್ರಲ್ಲ ಏನಾಯಿತು ಅಂತ. ಅದೆಲ್ಲ ತೆಗೆದು ಹಿಂದ್ಗಡೆ ಇಟ್ಬಿಟ್ಟಿದ್ದೀನಿ. ಮುಂಚೆ ಆದರೆ ಅದು ಕಣ್ಣಿಗೆ ಅಲ್ಲಿ ಎದುರುಗಡೆ ಇಟ್ಕೊತಾ ಇದ್ದೆ, ಇವಾಗ ಅಡಿಗಡೆ ಇಟ್ಟಿದ್ದೀನಿ. ಹಾಗಾಗಿ ಇವತ್ತು ನೀವು ನೆನ್ಪು ಮಾಡಿದ್ರಿ ಅಲ್ವಾ, ಹಾಗಾಗಿ ಅದನ್ನು ಕೂಡ ತೆಗೆದು ಅದರಲ್ಲೇ ಪಲ್ಯನ ಮಾಡ್ತಾಯಿದ್ದೀನಿ. ಮತ್ತು ಅದು ಮಾಡಿದಾಗೆಲ್ಲ ನಂಗೆ ಒಂಥರ ಭಯ ಅನಿಸುತ್ತೆ, ಪಟ್ ಅಂತ ಅಂದ್ಬಿಡುತ್ತೋ ಅಂತ. ಆದರೆ ಯಾವತ್ತೂ ಆಗಿಲ್ಲ. ನಾನು ತುಂಬ ವಿಡಿಯೋಗಳಲ್ಲಿ ನೋಡಿದ್ದೀನಿ, ಅದು ಇಟ್ಟ ತಕ್ಷಣ ಪಟ್ ಅಂತ ಅನ್ನುತ್ತೆ. ಆದರೆ ನೀವು ಅದನ್ನು ಈಗ ನಾವು ಬೇರೆ ಬಾಣಲಿ ಎಲ್ಲ ಬಿಸಿ ಆದಮೇಲೆ ಎಣ್ಣೆ ಹಾಕ್ತೀವಲ್ವ, ಹಂಗೆ ಮಾಡಬಾರ್ದು. ಇದು ಎಣ್ಣೆ ಹಾಕೇನೆ ಇಟ್ಟರೆ ಏನೂ ಆಗೋದಿಲ್ಲ. ಖಾಲಿ ಬಾಣಲಿಗಳನ್ನ ಇಡಬೇಡಿ ಅಷ್ಟೇ ಇಟ್ಟರೆ ಅಂತ ಅವ್ರು ಹೇಳಿದ್ದು, ನನಗೂ ಗೊತ್ತಿಲ್ಲ. ಹಾಗೆ ಶ್ರೇಯು ನೋಡಿ ಎದ್ದು ಈಗ ಬಂದಿದ್ದಾನೆ. ಅದೇ ಕೇಳ್ತಾ ಇದ್ದೆ ಕಣ್ಣೆಲ್ಲ ಇದಾಯ್ತಾ ಅಂತ ಹೇಳಿ. ಒಂದು ಕಣ್ಣು ಮಾತ್ರ ಅವನಿಗೆ ಬೆಳಗ್ಗೆ ಎದ್ದ ತಕ್ಷಣ ಬಿಡೋಕ್ಕೆ ಬರೋದಿಲ್ಲ, ಅದು ಒಂಥರ ಅಂಟ್ಕೊಂಡ್ಬಿಟ್ಟಿರುತ್ತೆ. ಇನ್ನೊಂದು ಕಣ್ಣು ಸ್ವಲ್ಪ ಇದಾಗಿದೆ. ನಾನು ಪದೇ ಪದೇ ಔಷಧಿ ಬಿಡ್ತಾ ಬಿಡ್ತಾ ಇದ್ದೀನಿ, ಹಾಗಾಗಿ ಸ್ವಲ್ಪ ಪರವಾಗಿಲ್ಲ. ಶ್ರೇಯನು ಬೇಗ ಹೋಗ್ತಾನಲ್ವ, ಹಾಗಾಗಿ ನಾನು ಪಲಾವ್ನ ಕೂಡ ಬೇಗನೆ ಮಾಡ್ತಾಯಿದ್ದೀನಿ. ಮತ್ತು ಅವರು ಒಂದೊಂದ್ಸಲ ತಿಂಡಿಗೆ ಬೇಗ ಹೋಗ್ತಾರೆ, ಒಂದೊಂದ್ಸಲ ಲೇಟಾಗಿ ಹೋಗ್ತಾರೆ. ಎಲ್ಲ ಒಟ್ಟಿಗೆ ಪಲಾವ್ನ ಮಾಡ್ತಾಯಿದ್ದೀನಿ. ಇದರಲ್ಲಿ 4 ಲೋಟ ಅಕ್ಕಿನ ಹಾಕಿದ್ದೀನಿ. ನನಗೆ ಈಗ ಡೌಟ್ ಶುರುವಾಗಿದೆ, ಇದರಲ್ಲಿ ಬೇಯುತ್ತೋ ಇಲ್ವೋ ಅನ್ನೋದು. ಇವತ್ತು ಅಂದ್ಕೊಂಡೆ ಡೈರೆಕ್ಟ್ ಮಾಡಿಬಿಡೋಣವಾ ಅಂತ ಹೇಳಿ, ಆದರೆ ಇವತ್ತು ಡೈರೆಕ್ಟ್ ಮಾಡಲಿಲ್ಲ. ಶ್ರೇಯು ನೋಡಿ ಊರಿಗೆ ಹೋಗೋದಕ್ಕೆ ರೆಡಿಯಾಗಿದ್ದಾನೆ.
ಈಗ ಶಾಪಿಂಗ್ ಮಾಲ್ ಓಪನ್ ಇರಬೇಕಲ್ಲ, ನಿಂಗೆ ಟೈಮ್ ಇರಬೇಕಲ್ಲ. ಕಣ್ಣಿಗೆ ಡ್ರಾಪ್ಸ್ ಬಿಡ್ಸ್ಕೋಬೇಕು ಶ್ರೇಯು, ಇನ್ನೂ ಕಣ್ಣು ಸರಿ ಆಗಿಲ್ಲ. ಹಾಂ, ಹಾಕಿದ್ದೀನಿ ನೋಡಿ ಸೈಡಿಗೆ, ಎರಡು ಕಣ್ಣಿಗೂ ಬಿಡ್ಸ್ಕ. ತಿಂಡಿ ಹಾಂ ಶಿಲ್ಪ ಚಿಕ್ಕಿ ಹತ್ರ ಬಿಡ್ಸ್ಕ.
300 ರೂಪಾಯಿ ಕೊಟ್ಟು ಕಳಿಸ್ತೀನಿ, ಸಾಕಲ್ಲ?
ಹ್ಞೂ
310 rupees.
ಇನ್ನು 10 100 ರುಪೀಸ್ ಕೊಡ್ತೀನಿ ನಾನು ಬಸ್ ಸ್ಟ್ಯಾಂಡಲ್ಲಿ.
ನನಗೆ ಪಲಾವ್ ಬೇಯುತ್ತೋ ಇಲ್ವೋ ಅಂತ ಡೌಟ್ ಆಗುತ್ತೆ, ಯಾಕಂದರೆ ಅದು ಅಷ್ಟು ನೀರನ್ನು ಹಿಡಿಲಿಲ್ಲ, ಆದರೆ ಚೆನ್ನಾಗಿ ಬೆಂದಿತ್ತು. ನಾನು ಅದನ್ನು ದೊಡ್ಡ ಈ ಥರ ಪಾತ್ರೆಗೆ ಅದನ್ನು ಟ್ರಾನ್ಸ್ಫರ್ ಮಾಡಿಕೊಂಡೆ. ಶ್ರೇಯು ತಿಂಡಿ ಬೇಡ ಅಂತ ಅಂದ, ಅವನು ಊಟ ತಿಂಡಿನೇ ಮಾಡ್ತಾಯಿಲ್ಲ. ನಾನು ಒತ್ತಾಯ ಮಾಡಿ ಒಂದು ಸ್ವಲ್ಪ ಪಲಾವ್ನ ತಿನ್ನಿಸಿ ಕಳಿಸ್ದೆ. ನೋಡಿ ಶ್ರೇಯು ಈಗ ಊರಿಗೆ ಹೊರಟಿದ್ದಾನೆ. ನಮಗೆ ಕಳ್ಸೋಕ್ಕೆ ಇಷ್ಟ ಇಲ್ಲ ಅವನನ್ನು, ಆದರೆ ಅವನಿಗೆ ಇಲ್ಲಿರೋಕ್ಕೆ ಇಷ್ಟ ಆಗೋದಿಲ್ಲ. ಅಲ್ಲೆಲ್ಲ ಹುಡುಗರು ಬಂದಿದ್ದಾರಲ್ಲ, ಅದಕ್ಕೇ ಇರೋದಿಲ್ಲ, ಹೋಗ್ತೀನಿ ಹೋಗ್ತೀನಿ ಅಂತಿದ್ದಾನೆ. 9:15ಗೆ ಬಸ್ಸಿದೆ ಅಂತ ಹೇಳಿದ್ರು. 9 ಗಂಟೆಗೆ ಮನೆ ಬಿಟ್ಟಿದ್ದು ತುಂಬ ಒಳ್ಳೆಯದಾಯಿತು. ಯಾಕಂದರೆ ಅವನು ಒಂದು ಸ್ವಲ್ಪ ಏನಾದ್ರು ತೊಗೋಬೇಕು ಅಂತ ಹೇಳಿದ್ದ, ಅಲ್ಲಿ ಏನಾದ್ರು ತಿನ್ನೋಕ್ಕಾಗುತ್ತೆ ಅಂತ ಹೇಳಿ. ಆದರೆ ನಮ್ಮ ಮನೆಯವರು ಬೇರೆ ಏನೂ ಕೊಡಿಸ್ಲಿಲ್ಲಂತೆ, ಮ್ಯಾಗಿ ಗೀಗಿ ಆ ಥರದ್ದೇನೂ ಕೊಡಿಸ್ಲಿಲ್ಲಂತೆ. ಹಣ್ಣು ಆ ಥರ ಕೊಡಿಸಿ ಕಳಿಸಿದ್ದಾರೆ. ನಮ್ಮ ಮನೆಯವ್ರು ಹೋಗ್ತಿದ್ದಂಗೆ ಅವರು ಕೂಡ ತಿಂಡಿಗೆ ಹೋಟೆಲಿಗೆ ಹೊರಟು ಬಿಟ್ಟಿದ್ದಾರೆ. ಅವರಿಗೆ ಗೊತ್ತಿಲ್ಲ ನಾನು ತಿಂಡಿ ಮಾಡಿದ್ದು. ಆಮೇಲೆ ಕರೆದು ನಾನು ನಮ್ಮ ಮನೆಯವ್ರು ಬರೋದ್ರೊಳಗೆ ಅವರಿಗೆ ತಿಂಡಿ ಕೊಟ್ಟಿದ್ದೆ. ಅಷ್ಟೊತ್ತಿಗೆ ಆಮೇಲೆ ಎರಡನೇ ಸಲ ತಿಂಡಿ ಹಾಕೋದಕ್ಕೆ ಅವರೇ ತಿಂಡಿ ಹಾಕ್ತಾ ಇದ್ದಾರೆ. ನಾನೀಗ ಅವರಿಗೆ ತಿಂಡಿ ಆದ ತಕ್ಷಣ ಟೀ ಕೊಡಬೇಕಲ್ವ, ಟೀನ ಕೊಟ್ಟೆ. ಹಾಗೆ ಚಪಾತಿನ ಕೂಡ ನಾನು ಉದ್ದಿ ಇಟ್ಟಿದ್ದೆ. ಈಗ ಚಪಾತಿನೂ ಕೂಡ ನಮ್ಮ ಮನೆಯವ್ರಿಗೆ ಬೇಯಿಸಿ ಕೊಡ್ತಾ ಇದ್ದೀನಿ. ಬೆಂಡೆಕಾಯಿ ಪಲ್ಯ, ಇವತ್ತು ಚಪಾತಿ, ಹಾಗೆ ಪಲಾವ್ 3 ಥರ ಇತ್ತು. ಗೋಧಿ ಹಿಟ್ಟು ಮೂರೇ ಆಗ ಚಪಾತಿ ಆಗುವಷ್ಟು ಇತ್ತು ಅಷ್ಟೇ, ಅವರಿಗೆ ಸರಿ ಆಯಿತು. ನನಗೂ ಬೆಳಗ್ಗೆ ರೈಸ್ ತಿನ್ನೋಕೆ ಅಷ್ಟು ಇಷ್ಟ ಆಗೋದಿಲ್ಲ, ಏನೂ ಮಾಡೋಕ್ಕಾಗಲ್ಲ, ಇವತ್ತು ಇಲ್ಲಲ್ಲ, ಹಾಗಾಗಿ ಅದನ್ನೇ ತಿಂತಾಯಿದ್ದೀನಿ. ಶ್ರೇಯುಗೆ ಅಂತ ಬಜ್ಜಿ ಮಾಡಿದೆ, ಅವನು ಬಜ್ಜಿ ಬೇಡ ಪಲಾವೇ ತಿನ್ನಲಿಲ್ಲ ಹುಡುಗ. ಒಂದು ಸ್ವಲ್ಪ ಒಂದು 4 ತುತ್ತಷ್ಟು ಮಾತ್ರ ಪಲಾವ್ ತಿಂದು ಹೋದ. ಅವನಿಗೆ ಪಲಾವು, ವಾಂಗಿಬಾತ್ ಆ ಥರದ್ದೆಲ್ಲ ತುಂಬ ಇಷ್ಟ ಆಗುತ್ತೆ. ಪಾಪ ಹುಷಾರಿಲ್ಲದೆ ಇರೋದಕ್ಕೆ ಅದಕ್ಕೆ ಊಟ ತಿಂಡಿನೇ ಸೇರ್ತಾ ಇಲ್ಲ. ಒಂಥರ ಬಿಸಿ ಬಿಸಿದು ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಬೆಂಡೆಕಾಯಿ ಪಲ್ಯ ಚೆನ್ನಾಗಾಗಿತ್ತು, ಏನೋ ಒಂದು ವಿಚಿತ್ರವಾಗಿರೋ ಕಾಂಬಿನೇಷನಲ್ಲಿ ತಿಂತಾಯಿದ್ದೀನಿ. ಹಾಗೆಯೇ ಅವತ್ತು ಕೂಡ ಮಾವಿನಕಾಯಿನ ಹೆಚ್ಚಿ ಒಣಗಿಸಿದ್ದೆ ಅಲ್ಲ, ಅದು ಗಟ್ಟಿ ಥರ ಆಗಿತ್ತು. ನೋಡೋಣ ಅಂತ ತುರಿದು ಒಣಗಿಸಿದ್ದೀನಿ. ಎರಡೂ ಮಾಡಿದ್ರೂ ನಂಗೆ ಮಿಕ್ಸಿಗೆ ಹಾಕಿ ಪುಡಿ ಮಾಡೋಕ್ಕೆ ಬರಲಿಲ್ಲ. ಹಾಗೆ ಒಂದು ಬಾಕ್ಸಿಗೆ ತುಂಬಿ ಇಟ್ಕೊಂಡಿದ್ದೀನಿ ಆಮ್ಚೂರು ಪುಡಿ ಮಾಡೋದಕ್ಕೆ. ಅದು ಹೆಂಗೆ ಮಾಡ್ತಾರಂತ ನನಗೂ ಗೊತ್ತಿಲ್ಲ. ಅಥವಾ ಅದು ಮಾವಿನಕಾಯಿ, ಈ ಮಾವಿನಕಾಯಿ ಚೆನ್ನಾಗಿಲ್ಲ ಅನಿಸುತ್ತೆ, ಒಂಥರ ನಾರು ನಾರು ಥರ ಆಗಿಬಿಡುತ್ತೆ. ಎಷ್ಟು ಒಣಗಿಸಿದ್ರೂ ಒಂಥರ ಡ್ರೈ ಅನಿಸಲ್ಲ.
ಇವತ್ತು ಮಧ್ಯಾಹ್ನ ಊಟಕ್ಕೆ ಇರ್ತಾರಂತೆ, ಅದಕ್ಕೇನೆ ನಾನು ನಮ್ಮ ಮನೆಯವರು ಸೇರಿ ತರಕಾರಿ ತರಕ್ಕೆ ಹೊರಟಿದ್ದೀನಿ. ನಾನಂತೂ ಮನೆಯಿಂದ ಹೊರಗೆ ಹೋಗದೆ ಎಷ್ಟೋ ದಿನ ಆದಂಗೆ ಆಗಿತ್ತು. ನಿನ್ನೆ ಆದರೆ ಸಂಜೆ ಕರ್ಕೊಂಡೋಗಿದ್ದೆ ನಮ್ಮ ಮನೆಯವ್ರನ್ನ. ಸುಮ್ಮನೆ ಒಂದು ರೌಂಡ್ ಕಾರಲ್ಲಿ ಹೋಗಿ ಬಂದೆ, ದೇವಸ್ಥಾನ, ಗಣಪತಿ ದೇವಸ್ಥಾನಕ್ಕೆ ಹೋಗಿ ಬಂದೆ.
ಅವರು ಮತ್ತೆ ಊರಿಗೆ ಹೋಗೋರು ಕೊಟ್ಟು ಹೋಗ್ತೀನಿ ಅಂದ್ರೆ ಮತ್ತೆ ನಾನು ಬರ್ತೀನಿ ನಡೀರಿ ಅಂತ. ಯಾಕಂದರೆ ಏನು ಕೆಲಸ ಇಲ್ಲಲ್ಲ ಈಗ, ಅಡುಗೆ ಮನೆ ಒಂದು ಗುಡಿಸಿ ಒರೆಸ್ಕೊತೀನಿ, ಬಾಕಿದೆಲ್ಲ ಅವರು ಇವತ್ತು ಒರ್ಸಲ್ಲ, ನಾಳೆ ಕೆಲ್ಸದೊಳನ್ನ ಬೆಳಗ್ಗೆ ಬೇಗ ಕರ್ಕೊಬಂದರೆ ಹೋಗಿ ನಾಳೆ ಬೆಳಗ್ಗೆ ಅವಳ ಹತ್ರನೇ ಮಾಡಿಸ್ತೀನಿ. ಯಾಕಂದರೆ ಇವ್ರದ್ದು ಮಧ್ಯಾಹ್ನ ಅಂದರೆ ಸಂಜೆ ತನಕ ಆಗ್ಬಿಡುತ್ತೆ, 4:30 5 ಗಂಟೆ ಆಗುತ್ತೆ. ಆಮೇಲೆ ಮತ್ತೆ ನಾನು ಕ್ಲೀನ್ ಮಾಡಿ ಬೆಳಗ್ಗೆ ಎದ್ದು ಮತ್ತೆ ಅವಳನ್ನ ಕರ್ಕೊಬಂದು ಕ್ಲೀನ್ ಮಾಡ್ಸೋದ್ಕಿಂತ ಒಂದೇ ಸಲ ಎಲ್ಲ ಕ್ಲೀನ್ ಮಾಡಿಬಿಡೋಣ ಅಂತ. ಆದಷ್ಟು ವ್ಯಾಕ್ಯೂಮ್ ಹಾಕ್ಬಿಡೋಣ ಅಲ್ಲ ರಾತ್ರಿ, ಆದಷ್ಟೆಲ್ಲ ವ್ಯಾಕ್ಯೂಮ್ ಹಾಕಿಟ್ಬಿಟ್ರೆ ಒರ್ಸೋದು ಗಿರ್ಸೋದು ಮಾಡಲ್ಲ. ಮತ್ತೆ ನಾವು ಕಿಟಕಿ ಗಿಟಕಿ ಎಲ್ಲ ಒರೆಸ್ಬೇಕು ಅಲ್ಲ. ಮತ್ತೆ ಒರೆಸಿದ್ರು ಮತ್ತೆ ಈಗ ಮತ್ತೆ ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಬರ್ತಾರಂತವ್ರು, ಬಂದು ಮತ್ತೆ ಕೆಲಸ ಮಾಡ್ತಾರೆ. ಹೆಂಗೆ ಮಾಡ್ತೀರೋ ನಂಗೆ ಗೊತ್ತಿಲ್ಲ. ನಮ್ಮನೆಯವರು ಇಳಿದು ಬಾ ಅಂತ ಹೇಳಿದ್ರು. ನಾನು ಅರ್ಜೆಂಟಿಗೆ ಮನೆ ಎದುರುಗಡೆ ಇರೋ ಹವಾಯಿ ಚಪ್ಪಲ್ ಹಾಕೊಬಂದ್ಬಿಟ್ಟಿದ್ದೀನಿ. ಹಾಗಾಗಿ ನಾನು ಇಳಿದು ಹೋಗಿಲ್ಲ, ಬರೀ ನುಗ್ಗೆಕಾಯಿ ಮಾತ್ರ ತೊಗೊಂಡು ಬನ್ನಿ ಅಂತ ಹೇಳಿದೆ. ನೋಡಿ ತರಕಾರಿ ಫ್ರೆಶ್ಶಾಗಿ ಬಂದಿದೆ. ನಮ್ಮನೆಯವ್ರು ಈ ಟೈಮಿಗೆ ಬರೋದಲ್ವಾ, ಆವಾಗ ಫ್ರೆಶ್ಶಾಗಿ ತರಕಾರಿ ಬರ್ತಿರುತ್ತೆ. ನಮ್ಮನೆಯವರು ನೋಡ್ತಾರೆ ಏನಾದರೂ ಚೆನ್ನಾಗಿದೆಯಾ ಅಂತ ಹೇಳಿ. ಚೆನ್ನಾಗಿದ್ದರೆ ಫೋನ್ ಮಾಡ್ತಾರೆ, ತರಲ್ಲ ಅಂತ. ಹ್ಞೂ ಅಂತ ಹೇಳ್ತೀನಿ. ನುಗ್ಗೆಕಾಯಿ ಮಾತ್ರ ಎಷ್ಟು ಫ್ರೆಶ್ ಇತ್ತು ಗೊತ್ತಾ, ತುಂಬ ಚೆನ್ನಾಗಿತ್ತು. 30 ರೂಪಾಯಿ ಕೆಜಿ ಅಂತೆ, ಅರ್ಧ ಕೆ ಜಿಗೆ 20 ರೂಪಾಯಿ ಅಂತೆ. ನಾನು ಅರ್ಧ ಕೆಜಿ ಮಾತ್ರ ತನ್ನಿ ಅಂದೆ, ಯಾಕಂದರೆ ಜಾಸ್ತಿ ತಂದರೂ ನಾನು ಮತ್ತೆ ಇನ್ನು ಊರಿಗೆ ಹೋಗಬೇಕು. ಹಾಗಾಗಿ ಅವರಿಗೆ ಇವತ್ತು ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ತನ್ನಿ ಅಂದೆ. ನೋಡಿ ಎಷ್ಟು ಎಳೇದಿದೆ ನುಗ್ಗೆಕಾಯಿ. ಹಾಗೆ ನುಗ್ಗೆಕಾಯಿ ತೊಗೊಂಡು ಬಂದು ಈಗ ನುಗ್ಗೆಕಾಯಿನ ಹೆಚ್ಚ್ತಾ ಇದ್ದೀನಿ ಸಾಂಬಾರಿಗೆ ಅಂತ ಹೇಳಿ. ಸಾಂಬಾರಿಗೆ ಏನೂ ಹುರ್ಕೊಂಡಿಲ್ಲ ನಾನು ಇವತ್ತು, ಹುರಿದು ಸಾಂಬಾರು ಮಾಡೋದಿಲ್ಲ ನಾನು. ಹಾಗೆ ಒಗ್ಗರಣೆ ಹಾಕಿ ಸಾಂಬಾರು ಪುಡಿ ಎಲ್ಲ ಹಾಕಿ ಮಾಡೋಣ ಅಂತ. ನಿನ್ನೆ ಮಾಡಿದ್ದೆಲ್ಲ, ನಿನ್ನೆ ಸಾಂಬಾರು ಮಾಡಿದ್ದೆಲ್ಲ ಇದ್ರದ್ದು ಸೌತೆಕಾಯ್ದು, ಅದು ತುಂಬ ಗಟ್ಟಿಯಾಗಿಬಿಟ್ಟಿತ್ತು. ಅದು ರುಬ್ಬಿರೋ ಸಾಂಬಾರು ಇದು ಕೂಡ ಇದೆ, ಖಾರ ಕೂಡ ಸ್ವಲ್ಪ ಇದೆ, ಅದನ್ನೇ ಹಾಕಿ ಹಾಗೆ ಒಗ್ಗರಣೆ ಹಾಕಿ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ನೋಡಿ ಡೈನಿಂಗ್ ಟೇಬಲ್ ಮೇಲೆ ಸಣ್ಣ ಧೂಳು ಹೇಗೆ ಕಾಣ್ತಾ ಇದೆ ಅಂತ. ಅಡುಗೆ ಮನೆಯಲ್ಲೂ ಅಷ್ಟೇ ಸಣ್ಣ ಧೂಳು ನೆಲದ ಮೇಲೆ ಬಂದಿರುತ್ತೆ. ಇವತ್ತು ಅಡುಗೆ ದೇವ್ರ ಕೋಣೆದು ಕ್ಲೀನ್ ಮಾಡ್ತಾ ಇದ್ದಾರಲ್ಲ, ಹಾಗಾಗಿ ನಾನು ಮಾತಾಡೋ ಹಾಗೇ ಇಲ್ಲ ಮನೇಲಿ. ಯಾಕಂದರೆ ದೊಡ್ಡ ಮ್ಯೂಸಿಕ್ ಹಾಕ್ಕೊಂಡಿರ್ತಾರೆ. ನನಗಂತೂ ಕೇಳಿ ಕೇಳಿ ಸಾಕಾದಂಗಾಗಿದೆ. ನಾನು ಇವ್ರು ಬಂದಾಗ ಅಂತೀನಿ, ಚೂರು ಸಣ್ಣ ಮಾಡೋದಕ್ಕೆ ಕೇಳಿ ಅಂತ. ಅವ್ರು ಎಲ್ಲೋ ಕೆಲಸ ಮಾಡ್ತಿರ್ತಾರೆ, ಇಲ್ಲಿ ಕೆಳಗಡೆ ಮ್ಯೂಸಿಕ್ನ ಜೋರಾಗಿ ಹಾಕಿರ್ತಾರೆ. ಹಾಗೆ 12 ಗಂಟೆ ಆಗಿತ್ತು. ಇವತ್ತು ಹಣ್ಣು ಮಸ್ಕ್ ಮಿಲನ್ ಹಣ್ಣು ಇರಲಿಲ್ಲ, ಹಾಗಾಗಿ ಇವತ್ತು ಹೋದ ನಿಂಬೆಹಣ್ಣು ತಂದಿದ್ವಿ ಬರಬೇಕಿದ್ರೆ, ನುಗ್ಗೆಕಾಯಿ ತರಕ್ಕೆ ಹೋದಾಗಲೇ ಆ ನಿಂಬೆಹಣ್ಣಿನ ಜ್ಯೂಸ್ ಮಾಡ್ತಾಯಿದ್ದೀನಿ. ಇವತ್ತು 3 ಜನ, ಅಂದರೆ ಈಗ 3 ಜನ ಇದ್ದರು. ಅವರು ಎಲ್ಲೋ ಕೆಲಸ ಹಿಡಿಯೋದಕ್ಕೆ ಅಂತ ಹೋಗಿದ್ದರು, ಇಲ್ಲೇ ಊರ ಮನೆ ಹತ್ರನೇ. ಆಮೇಲೆ ಅವರು ಬಂದರು, ಮತ್ತು ಅವರಿಗೆ ಆಮೇಲೆ ಜ್ಯೂಸ್ ಮಾಡಿ ಕೊಟ್ಟೆ. ಹಾಗೆಯೇ ನಮ್ಮದು ಅಡುಗೆ ಮನೆ ಕೆಲಸ ಇನ್ನೂ ಬಾಕಿ ಇದೆ ಅಂತ ನಿಮಗೆ ಹೇಳಿದ್ದೆ ಗೊತ್ತಾ, ಅವರು ಕೂಡ ಬಂದರು, ಶ್ರೀನಿಧಿಯವರು. ನಾನು ಅನ್ನಕ್ಕಿಡ್ತಾ ಇದ್ದೆ, ಅಷ್ಟೊತ್ತಿಗೆ ಅವರು ಬಂದರು. ಅವರು ಕೂಡ ಅಡುಗೆ ಮನೆಯದೆಲ್ಲ ಅಳತೆ ತೊಗೊತಾ ಇದ್ದರು. ಅವ್ರೀಗ ಅಳತೆ ತೊಗೊತಾ ಇದ್ದಾರೆ. ನಾನು ಅವ್ರದ್ದೇನು ವೀಡಿಯೋ ಮಾಡಲಿಲ್ಲ, ಯಾಕಂದರೆ ಆ ಕಡೆ ಪೂರ್ತಿ ನಾನು ಸಾಮಾನುಗಳನ್ನ ಇಟ್ಕೊಂಡ್ಬಿಟ್ಟಿದ್ದೀನಿ. ಹಾಗಾಗಿ ಅವರೇನೋ ಹೊಸ ಥರ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ನಾನು ಕಟ್ಲರಿ ಇಡೋದಕ್ಕೆ ಅಂತ ಮಾಡಿಸ್ಕೊತೀನಿ ಅಂತ ಹೇಳಿದ್ದೆ ಗೊತ್ತಾ, ಅದನ್ನು ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಅದು ಎಸ್ಟಿಮೇಷನ್ ಎಷ್ಟಾಗುತ್ತೆ ಅಂತ ಕೇಳಿದ್ವಿ, ಅವರು ನಾನು ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಹಾಗೆಯೇ ಮತ್ತೆ ಇನ್ನೂ ಒಂದು ಕೆಲಸ ಇದೆ ಅವರಿಗೆ, ಮರದ ಕೆಲಸ ಮಾಡೋದಿದೆ, ಅದನ್ನು ಕೂಡ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಅವರು ಕೂಡ ಮೆಷರ್ಮೆಂಟೆಲ್ಲ ತೊಗೊಂಡು ಹೋದರು. ಆದರೆ ಈ ಸಲ ನಾವು ಅಡುಗೆ ಮನೆ ಮಾಡಿಸಿದ್ದೀವಲ್ವ ಗ್ರೇ ಕಲರು, ಆ ಕಲರ್ ಬೇಡ, ಅದಕ್ಕೆ ಮ್ಯಾಚ್ ಆಗೋ ಥರ ಬೇರೆ ಯಾವ್ದಾದ್ರು ಕಲರ್ ಹಾಕೋಣ ಅಂತ ಹೇಳಿದ್ದೀನಿ. ಮತ್ತು ಸಂಜೆ ಬಂದು ಕಲರ್ ಯಾವುದು ಬೇಕು ಅನ್ನೋದನ್ನು ತೋರಿಸ್ತೀನಿ ಅಂತ ಹೇಳಿದ್ರು. ಬಂದಿದ್ದರು ಸಂಜೆ 4 ಗಂಟೆ ಅಷ್ಟೊತ್ತಿಗೆ ಮತ್ತೆ ಬಂದು ತೋರಿಸಿದ್ರು. ನಾನು ವೈಟ್ ಕಲರ್ನ ಚೂಸ್ ಮಾಡಿದ್ದೀನಿ, ಚೆನ್ನಾಗಿ ಅದೇ ಅಂದರೆ ನನಗೆ ಮೇಲ್ಗಡೆ ಕೂಡ ವೈಟ್ ಹಾಕ್ಸ್ಬೇಕು ಅನ್ನೋದಿತ್ತು. ನಮ್ಮನೆಯವರು ಕ್ಲೀನ್ ಮಾಡೋದು ಕಷ್ಟ ಆಗುತ್ತಲ್ವ, ಬೇಡ ಒಂದೇ ಕಲರ್ ಇರಲಿ ಅಂತ ಹೇಳಿದ್ರು. ನನಗೆ ಅದೊಂದು ಸ್ವಲ್ಪ ಅನ್ನಿಸ್ತಾ ಇದೆ ಇವಾಗ, ನನಗೆ ವೈಟ್ ಕಲರ್ ಹಾಕ್ಸ್ಬೇಕಾಗಿತ್ತು, ಮೇಲೆ ಕೆಳಗಡೆ ಗ್ರೇ ಮೇಲೆ ವೈಟ್ ಹಾಕ್ಸ್ಬೇಕಿತ್ತು ಅನ್ನಿಸ್ತಾ ಇದೆ. ನನಗೆ ಯಾಕೋ ಹಂಗೆ ಅನ್ನಿಸ್ತು. ಇಲ್ಲ ಇದೇ ಚೆನ್ನಾಗಿ ಕಾಣ್ತಾ ಇದೆ ಅಂತ ಕೂಡ ಅಂದರು ಶ್ರೀನಿಧಿಯವರು. ಅವರು ಕೂಡ ಹೋದರು. ಈಗ ಸಾಂಬಾರು ಕೂಡ ಆಯಿತು, ಅವರು ಕೆಲಸ ಮಾಡ್ತಾಯಿದ್ದಾರೆ. ಹಾಗೆಯೇ ನಂದು ಇನ್ನೂ ಇವತ್ತು ಸ್ನಾನ ಮಾಡಲಿಲ್ಲ ನಾನು, ಇಡೀ ಮನೆಯೆಲ್ಲ ಕ್ಲೀನ್ ಮಾಡಿ ಸಂಜೆ ಸ್ನಾನನ ಮಾಡಿದೆ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.